ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಜಂಬೂ ಸವಾರಿಗೆ ದಿನಗಣನೆ ಆರಂಭವಾಗಿದ್ದು, ಚಿನ್ನದ ಅಂಬಾರಿ ಹೊರುವ ಅಭಿಮನ್ಯು ಆನೆ ಮತ್ತು ಮೆರವಣಿಗೆಯಲ್ಲಿ ಭಾಗಿಯಾಗುವ ಗಜಪಡೆಗೆ ಇಂದು ಮೂರನೇ ಹಂತದ ತಾಲೀಮು ಜರುಗಿತು. ಪ್ರಶಾಂತ್ ಆನೆಗೆ ಏಳ್ನೂರ ಐವತ್ತು ಕೆಜಿಯ ತೂಕದ ಮರದ ಅಂಬಾರಿಯನ್ನು ಹೊರಿಸಿ ರಾಜಬೀದಿಗಳಲ್ಲಿ ತಾಲೀಮು ನಡೆಸಲಾಯಿತು. ದೂರದರ್ಶನದೊಂದಿಗೆ ಹಿರಿಯ ಅರಣ್ಯಾಧಿಕಾರಿ ಡಾಕ್ಟರ್ ಪ್ರಭುಗೌಡ, ಇಂದು ಪ್ರಶಾಂತ್ ಆನೆಗೆ ಮರದ ಅಂಬಾರಿ ಕಟ್ಟಿ ತಾಲೀಮು ನಡೆಸಲಾಯಿತು. ಅಭಿಮನ್ಯುವಿಗೆ ಇನ್ನೂ ಎರಡು ಹಂತದಲ್ಲಿ ತಾಲೀಮು ನಡೆಸಲಾಗುವುದು. ಎಲ್ಲ ಆನೆಗಳು ಆರೋಗ್ಯವಾಗಿದ್ದು ತಾಲೀಮಿಗೆ ಉತ್ತಮ ರೀತಿ ಸ್ಪಂದಿಸುತ್ತಿವೆ ಎಂದರು.
ಕೊನೆಯ ಹಂತದ ತಾಲೀಮುಗಳು ಇನ್ನೊಂದು ಎರಡು ಮೂರು ಇದೆ, ಅದು ಆದರೆ ಕ್ಲೋಸ್. ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ, ಸೊ ಯಾವುದಕ್ಕೂ ತೊಂದರೆ ಇಲ್ಲ. ಅದೇ ಎಲ್ಲ ಖುಷಿಯಾಗಿದ್ದಾವು, ಹೆಲ್ದಿಯಾಗಿದ್ದಾವು. ಮತ್ತು ಎಲ್ಲ ಒಂದೊಂದು ಆನೆಗಳು ಕೂಡ ನಾವು ಎಲ್ಲ ಒಡನಾಟನೂ ಚೆನ್ನಾಗಾಗಿದೆ.
ಪ್ರವಾಸಿಗ ಜಿ ವಿಕ್ರಮ್, ಜಂಬೂ ಸವಾರಿ ವೀಕ್ಷಣೆಗೆ ಕಾತುರದಿಂದ ಕಾದಿದ್ದೇವೆ. ಅಭಿಮನ್ಯು ಚಿನ್ನದ ಅಂಬಾರಿಯ ಮೆರವಣಿಗೆಯನ್ನು ಯಶಸ್ವಿಗೊಳಿಸುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ಬಂದಿದ್ದೇವೆ ಅರಮನೆಗೆ. ಈ ಇವತ್ತು ಆನೆಗೆ ತಾಲೀಮು ಕಟ್ತಿರೋದು ನೋಡೋಕೆ ಸಂತೋಷ ಆಗ್ತಾ ಇದೆ. ಹೀಗೆ ಜಂಬೂ ಸವಾರಿ ದಿನನೂ ಹೀಗೆ ಎಲ್ಲ ಸು ಸುಸೂತ್ರವಾಗಿ ಎಲ್ಲ ನಡೀಲಿ. ಈ ಸತಿ ದಸರಾ ಚೆನ್ನಾಗಾಗಿ ನಾಡಿಗೆ ಎಲ್ಲ ಒಳ್ಳೆಯದಾಗಲಿ.